ನೀ ಹೇಳ್ಬೇಕ.
ಎಲ್ಲಿ ಏನು ಹುಡಿಸ್ಯಾನ?
ಹೌದ್.
ಜೀವಾತ್ಮದಿಂದ ಜೀವಾತ್ಮ ಅಂದ್ರ ಶರೀರ ಬಿಟ್ಟು ಜೀವಾತ್ಮ ಒಂದು 4 ದಿನ ಹೊರಗೆ ಹೋತಂದ್ರ ಅದಕ್ಕೆ ಬ್ಯಾರೆ ಮನಿ ಸಿಗಲಿಕ್ಕ ಏನು ಮಾಡ್ತದ?
ಹಾ. ಹಾ. ಸಿಗ್ಲಿಕ್ಕಂದ್ರ
ಯಾರೇ ಹಾದ್ ಹೊಂಟ್ರಂದ್ರ ಅವ್ರನ್ನ ಹಿಡ್ಕೊಂಡು ಬೀಳ್ತಾನ ನಾವು.
ಇದು ದೇವ್ ಹಿಡ್ಕೋತು ಗಾಳಿ ಹಿಡ್ಕೋತು ಅಂತ ಎಬಸ್ತಾರ.
ಹಾ, ಹೌದಿಲ್ಲ?
ಹಾ.
ಇದಕ್ಕೆ ದೆವ್ವ ಹಿಡ್ದದ, ಇದಕ್ಕೆ ಗಾಳಿ ಹೇಗಿದ ಅಂತ ಹೇಳ್ತಾರ.
ಹೇಳ್ತಾರ,
ಒಬ್ಬ ಶಾನ್ಯರ ಕಡೆ ಹೋದ ಗಾಳಿ ತೆಗಿತಾರ.
ತಗಸ್ತಾರ.
ಆದ್ರ ನಿಮ್ಮ ಅಪ್ಪಾಗ ಅವಾಗ ಯಾಕೆ ದೆವ್ವ ಅನ್ಸ್ಕೊಂಡ? ಅವ ದೇವ್ರಿದ್ದ, ಅವ ಜೀವಾತ್ಮ ಶ್ರೇಷ್ಠ, ಪರಮಾತ್ಮ ಶ್ರೇಷ್ಠ ಅಂತ ಹೇಳ್ತಿ.
ದೇವ್ರ. ಹೌದ್. ಹಾ.
ಆ ಜೀವಾತ್ಮ ಕಡಿಕ್ ಹೋದಂದ್ರ ದೆವ್ವ ಯಾಕೆ ಅನ್ಸ್ಕೊಂಡು?
ಹಾ.
ಜಿತ್ರಾಗಿರ್ತಾಗ ದೇವ್ರ ಯಾಕೆ ಅನ್ಸ್ಕೊಂಡು?
ಹೌದು.
ಏ ದೊಡ್ಡ ಕಲಾವಿದದ ನೋಡುನು ಆಟ ಬಿಗಿ.
ಬಾಳ ಮಾತಾಡಿ ದೈವಕ್ಕೆ ವಜ್ಜಾಗುವಂತ ಮಾತಿಲ್ಲ ತಮ್ಮ. ಮಾತು ಮಕ್ಯ ಸಕಿತ್ ತಗೋ. ನಾವು ದುಡಿದು ನಾವೇ ಊಟ ಮಾಡೋದು, ನಿಮ್ಮ ದೇವರ ಪಾಲೇನೈತಿ. ನಮ್ಮ ಸುಖ ದುಃಖ ನಾವೇ ನೋಡತೇವ, ನಿಮ್ಮ ದೇವರದೆಲ್ಲೈತೆ ಮೂರ್ತಿ ಕುಂತ ಕೇಳ್ಕೋತೆ. ಏ ನಮ್ಮ ಸುಖ ದುಃಖ ನಾವೇ ನೋಡತೇವ, ನಿಮ್ಮ ದೇವರದೆಲ್ಲೈತೆ ಮೂರ್ತಿ. ನೀನೇ ದೇವರಂತ ಯಾವ ಅರಿತಾನು, ನೀನೇ ದೇವರಂತ ಯಾವ ಅರಿತಾನು, ಯಾವ ಅರಿತಾನು. ನೀನೇ ದೇವರಂತ ಯಾವ ಅರಿತಾನು, ದೇವರನ್ನು ಮಾತ ಮ್ಯಾಲ ಐತಿ. ದೇವರ ಇದ್ದರ ದೇವಿನ ಕಾರ್ಖಾನೆ ರಾತ್ರಿ ಹಗಲಿ ಹೆಂಗ ನಡಿತೈತಿ, ಹೆಂಗ ಉಣತೈತಿ, ಹೆಂಗ ತಿರುಗತೈತಿ. ಏ ದೇವರ ಇದ್ದರ ದೇವಿನ ಕಾರ್ಖಾನೆ ರಾತ್ರಿ ಹಗಲಿ ಹೆಂಗ ನಡಿತೈತಿ. ಮೂರು ಲೋಕದಾಗ ದೇವರ ಇಲ್ಲಂತ ಮನಸ್ಸು ಸಾಕ್ಷಿ ನಮ್ದ ಕೊಡತೈತೆ.
ಮೂರು ಲೋಕ ಇದೆ ವಾರ್ತಿ ಕೀರ್ತಿ ಬಾಯಿ ಮಾತ ಹೆಂಗ ನಡಿತೈತೆ ಗೆಯ್ಯಗ. ಏ ಮೂರು ಲೋಕ ಇದೆ ವಾರ್ತಿ ಕೀರ್ತಿ ಬಾಯಿ ಮಾತ ಹೆಂಗ ನಡಿತೈತೆ. ದೇವರ ಇದ್ದರ ಇರಬೇಕ ಒಂದ ಮೂಲ್ಯಾಗ, ನಿಮ್ಮ ಹರದಾಸರ ಕೋಲ್ಯಾಗ ಗೆಯ್ಯಗ. ನಿಮ್ಮ ಹರದಾಸರ ಕೋಲ್ಯಾಗ ಗೆಯ್ಯಗ. ನಿಮ್ಮ ದೇವರ ಹೊರಗ್ಯಾಕ ಬಂದ ಹಿಂತ ತುಟ್ಟಾಗ, ನೇರ ಕುಡಿಯೋ ತೆಂಗಿನ ಪಟ್ಟಾಗ ಗೆಯ್ಯಗ. ನೇರ ಕುಡಿಯೋ ತೆಂಗಿನ ಪಟ್ಟಾಗ ಗೆಯ್ಯಗ. ಇದು ರುದ್ರ ಕೊಡುವುದು ಹೆಂಗ ಅದಿತ್ತ ಲಟ್ಟಾಗ, ತಿರುಗೇಡಿ ತಿರಕ ಸೋಠಗ ಗೆಯ್ಯಗ. ತಿರುಗೇಡಿ ತಿರುಕ ಸೋಠಗ ಗೆಯ್ಯಗ. ಏ ನನಗ ಕೂನ ಇಲ್ಲ ನಿಮ್ಮ ದೇವರ, ನನಗ ಕೂನ ಇಲ್ಲ ನಿಮ್ಮ ದೇವರ. ನನಗೆ ಕೂನ ಇಲ್ಲ ನಿಮ್ಮ ದೇವರ. ಯಾವಲ್ಲ ಎರತನ ಅವ ಚೋರ.
ಯಾವ ಬಡನ ಮಗ ಹಡದಾನ ಅವನಿಗೆ ಹೇಳವರ ತಾಯಿ ತಂದೆ ಹೆಸರ.
ದೇವರಿದ್ದ ಮತ ಖರೆ ಆಧಾರ, ಯಾರಿಗೆ ಹೇಳ ಅವ ಕಾಣಸ್ಯಾನ. ಯಾರಿಗೆ ಬಂದ ಅವ ಆಸರಾಗ್ಯನ, ಯಾರಿಗೆ ಸವಿ ಸುಖ ಉಣಸ್ಯಾನ, ಏನ ತಿನ್ಸ್ಯಾನ ಏನ ಬಡಸ್ಯಾನ. ಗೆಯ್ಯಗ
ಗಾಗಿಯ ಗಾಗಿಯ.
ಏ ಯಾರಿಗೆ ಬಂದು ಅವ ಆಸರಾಗ್ಯನ, ಯಾರಿಗೆ
ಯಾರಿಗೆ ಸವಿ ಸುಖ ಉಣಸ್ಯಾನ ಗಿಯಗ ಗಾಗಿಯ ಗಾಗಿಯ.
ದೇವರನ್ನು ಸ್ವಾರಸ್ಯ ಮಾರ್ಗದ ಮರಮ ಪೂರ್ಣ ಭಾವ ಯಾವ ಹೇಳ್ಯಾನ. ಏ ದೇವರಿದ್ದು ನಮಗೇನ ಸಾರ್ಥಕ, ದೇವರ ಧೈರ್ಯ ಗುಡ ಗೆಳತಾನ ಎಂದ ಚಂಚಾನ ಗೈಯಗ.
ಏನ ಸಾರ್ಥಕ ಗಾಗಿಯ ಗಾಗಿಯ.
ಏ ದೇವರಿದ್ದು ನಮಗೇನ ಸ್ವಾರ್ಥಕ, ದೇವರ ಧೈರ್ಯ ಗುಡ ಗೆಳತಾನ.
ಗಾಗಿಯಗ ಗಾಗಿಯ ಗಾಗಿಯ.
ಅತಿ ಪ್ರೇಮ ಅವ ಯಾರ ಮೇಲ ಇದ್ದಾನೋ ತಿಳಿಸಿ ಹೇಳಬೇಕಪ್ಪ ನೀನ. ಏ ನಮ್ಮ ನಿಮ್ಮ ವಿಶ್ವಾಸ ನಮಗ ಎಲ್ಲದಂಗ, ನಾಲ್ಕು ಮಂದಿ ವಿಶ್ವಾಸ ನಮಗೇನ, ಈ ಮದ್ರೆ ಅವರ ವಿಶ್ವಾಸ ನಮಗೇನ ಗೈಯಗ.
ದೇವರ ವಿಶ್ವಾಸ ನಮಗೇನ, ಈ ಮದ್ರಿ ಊರ ವಿಶ್ವಾಸ ನಮಗೇನ. ಗಾಗಿಯ ಗಾಗಿಯ.
ಏ ನಮ್ಮ ನಿಮ್ಮ ವಿಶ್ವಾಸ ನಮಗ ಎಲ್ಲದಂಗ, ಮದ್ರೆ ಅವರ ವಿಶ್ವಾಸ ನಮಗೇನ.
ನಮಗ ಇಲ್ಲದಂಗ ಗಂಡ ಹರವ್ರ ವಿಶ್ವಾಸ ನಮಗೇನ. ಗಾಗಿಯಗ ಗಾಗಿಯ ಗಾಗಿಯ.
ಒಳ್ಳೆ ದೇವ್ರ ದೇವ್ರ ಅಂತ ಕೇರೆ ಕೇರೆ ಹಚ್ಚಗೊಂಡ ಬಳಿ ಸರಸಿ ಬಡ್ದಿನೋ ನಿನ್ನ ನೆತ್ತಿಗೆ,
ಗಾಗಿಯ ಗಾಗಿಯ.
ಬಳಿ ಸರಸಿ ಬಡ್ದಿನೋ ನಿನ್ನ ನೆತ್ತಿ.
ನೆನನೆತೆಗೆಯಗ ಗಾಗಿಯ ಗಾಗಿಯ.
ನಿಮ್ಮ ದೇವರ ಬಳಕ ಬಾಳ ಹೇಳತಿರಿವ,
ಬಾಳ ಏಲ ತಿರಿವಾತೆ ಮಾಡಿ ಸಾತೆಗೆಯಗ ಗಾಗಿಯ ಗಾಗಿಯ.
ಬಾಳ ಧೀಮಾಕ ಮಾಡೆ ಮಾಡೆ ಸತ್ತೇಗೆ, ಬಾಳ ಧೀಮಾಕ ಮಾಡೆ ಮಾಡೆ ಸತ್ತೇಗೆ.
ಸಾತೆಗೆಯಗ ಗಾಗಿಯ ಗಾಗಿಯ.
ಅಂದೆ ಮಾಡಿ ಪ್ರಾಖ್ಯತ ದೇಶದೊಳಗ ಬೆಳದೈ, ಈಶನ್ ಹೆಸರ ದೋರ ಸಾರಥೈತೆ,
ಬೆಳದಾತೆ ಸಾರಥೈತೆಗೆಯಗ ಗಾಗಿಯ ಗಾಗಿಯ.
ಈಶನ್ ಹೆಸರ ದೋರ ಸಾರಥೈತೆ.
ಸಾರಥೈತೆಗೆಯಗ ಗಾಗಿಯ ಗಾಗಿಯ.
ಏ ಕಂದ ಕಾಶಿ ಮನ ಅನಂತಂದನಗಳು, ಕಂದ ಕಾಶಿ ಮನ ಅನಂತದನ.
ಕಂದ ಮನ ಅನಂತೊಂದನೆ
ಹೇಳು
ಸವಾಲ್ ಮಾಡಿ ನಿಮ್ನ ಕೇಳ್ತಾರ ಯಾವ ಬಡ ನಮಗ ಹಡ್ದಾನ ಅವನಿಗೆ ಹೇಳ ಅವ.
ಕೇಳ್ತಾರ ಹೇಳ ಅವರ ತಾಯಿ ತಂದೆ ಹೆಸರ ಗಾಗಿಯಗ.